ಮಂಡ್ಯ ಜಿಲ್ಲೆಯ ಕಡತನಾಳು ಗ್ರಾಮದಲ್ಲಿ ದೊಡ್ಡ ಗಲಾಟೆ ಆಯಿತು. ಅವತ್ತು ನಾವು ಕೂಡ ಹೋಗಿದ್ವಿ, ಅಡ್ವೊಕೇಟ್ ಬಂದಿದ್ರು, ಗ್ರಾಮಸ್ಥರು ಕೂಡ ಬಂದಿದ್ರು. ಇದು ಗ್ರಾಮಸ್ಥರಿಗೆ ಸೇರಿದಂಥ ಜಾಗ. ಆದರೆ ಯಾವುದೋ ರಾಜಕೀಯ ಪ್ರಭಾವಿ ವ್ಯಕ್ತಿ ತಮ್ಮ ಚೇಲಗಳನ್ನು ಬಿಟ್ಟು ಇಲ್ಲಿ ಒಕ್ಕಲೆಬ್ಬಿಸುವಂಥ ಕೆಲಸವನ್ನು ಮಾಡ್ತಿದ್ದಾನೆ, ಈ ಆಸ್ತಿನ ಕಬಳಿಕೆ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಿದ್ದಾನೆ ಅನ್ನಂಥ ಆರೋಪಗಳು ಬಂದಾಗ ಸೊ ನಾವೆಲ್ಲ ಕೂಡ ಸ್ಪಾಟ್ಗೆ ಹೋದ್ವಿ. ಅನಂತರ ತಹಶೀಲ್ದಾರ್ ಬರಲೇಬೇಕು ಅಂತ ಹಠ ಮಾಡಿದಾಗ ತಹಶೀಲ್ದಾರ್ ಮೇಡಮ್ ಕೂಡ ಸ್ಪಾಟಿಗೆ ಬರ್ತಾರೆ. ಒಂದಷ್ಟು ಜನ ಪೊಲೀಸರು ಕೂಡ ನಿಂತ್ಕೊಳ್ತಾರೆ, ಅವರು ಕೂಡ ನೋಡ್ತಾ ಇರ್ತಾರೆ ಅಲ್ಲಿ ಏನು ನಡೀತಾ ಇರುತ್ತೆ ಅಂತ. ಅಂದರೆ ಆ ಜಾಗವನ್ನು ಕಬಳಿಕೆ ಮಾಡ್ಕೊಳ್ಳೋಕೆ ಬರ್ತಿದ್ದಾರೆ ಅಂದ್ಬಿಟ್ಟು ಗ್ರಾಮಸ್ಥರ ಆರೋಪ ಕೂಡ ಆಗಿತ್ತು. ಸೊ ನಮ್ಗೆ ಇನ್ಫಾರ್ಮೇಷನ್ ಬಂದ ತಕ್ಷಣ ನಾವು ಆ ಜಾಗಕ್ಕೆ ನಾವು ಹೋಗಿರ್ತೀವಿ. ಅನಂತರ ಆದಂಥ ಎಲ್ಲ ವಿಡಿಯೋಸ್ಗಳನ್ನ ನೀವು ನೋಡಿದ್ರೆ ಏನೇನಾಯಿತು ಅಂತ. ಹಾಗೆ ರಿತಿಕ್ ಕೂಡ ಅಲ್ಲಿ ಮಾತಾಡ್ತಾರೆ, ಹಾಗೆ ಅನೇಕರು ಕೂಡ ಅಲ್ಲಿ ಮಾತಾಡ್ತಾರೆ, ಕಾನೂನು ಕೂಡ ಹೇಳ್ತಾರೆ. ಇಲ್ಲಿ ತಹಶೀಲ್ದಾರ್ಗೆ ಕಾನೂನು ಏನು ಅಂತ ಕೂಡ ಹೇಳ್ತಾರೆ, ಜಿಲ್ಲಾಧಿಕಾರಿಗಳಿಗೆ, ಮಂಡ್ಯ ಜಿಲ್ಲಾಧಿಕಾರಿಗಳಿಗೆ ಕುಮಾರ್ ಅವರು ಕೂಡ ಕಾನೂನು ಏನು ಅಂತ ಹೇಳ್ತಾರೆ. ಒಂದಷ್ಟು ಪೇಪರ್ ಇಟ್ಕೊಂಡು ಏನೋ ಬಾಯಿ ಮಾತು ಇಟ್ಕೊಂಡು ಬಂದು ಇದು ಸರ್ಕಾರಕ್ಕೆ ಸೇರಿದ್ದು ಅಥವಾ ಏನೋ ಅಳತೆ ಮಾಡಬೇಕಾಗಿದೆ ಹೀಗೆಲ್ಲ ಬಂದರು. ಕೊನೆಗೆ ಅಲ್ಲಿ ವಾದ ವಿವಾದಗಳ ನಡೆದ ನಂತರ ಇದು ಕೋರ್ಟಿಂದ ಡಿಸಿಷನ್ ಬಂದ ಮೇಲೆ ನೀವು ಮಾಡಿ ಅಂತ ತಹಶೀಲ್ದಾರ ಹೇಳ್ಬಿಟ್ಟು ವಾಪಸ್ ಕಳಿಸ್ತಾರೆ. ಕೊನೆಗೆ ಅದು ಸ್ಟೇ ಆಗುತ್ತೆ. ನೆಕ್ಸ್ಟ್ ಏನಾಯಿತು, ಯಾವ ರೀತಿ ಸ್ಟೇ ಆಯಿತು, ತಹಶೀಲ್ದಾರ್ ಅವತ್ತು ಯಾರ ಒತ್ತಡಕ್ಕೋಸ್ಕರ ಬಂದರು? ಸರ್ಕಾರಿ ಜಾಗನ ಅದು, ಅಥವಾ ಸರ್ಕಾರಿ ಜಾಗನ ಬೇರೆ ಥರ ಏನಾದ್ರು ಕನ್ವರ್ಟ್ ಮಾಡಿ ರಾಜಕಾರಣಿಗಳು ಏನಾದರೂ ಕನ್ವರ್ಟ್ ಮಾಡೋದಕ್ಕೆ ಏನಾದ್ರು ಕಳಿಸಿದ್ರ? ಸೊ ರಿತಿಕ್ ಇದ್ರೆ ಮಾತಾಡ್ತೀವಿ. ಯಾಕಂದ್ರೆ ಇದನ್ನ ಈ ಒಂದು ಕೇಸ್ನ ಮುಂದಾಳತ್ವ ತಗೊಂಡಿದ್ದೆ, ಈ ಕೇಸ್ಗೆ ಸ್ಟೇ ತಂದಿದ್ದು ಮತ್ತೆ ಈ ಕೇಸ್ನ ಸಂಪೂರ್ಣವಾಗಿ ಸ್ಟಡಿ ಮಾಡಿದ್ದೆ ರಿತಿಕ್, ಯಂಗ್ ಅಂಡ್ ಎನರ್ಜೆಟಿಕ್ ಅಡ್ವೊಕೇಟ್ ಅಂತ ಹೇಳಿದ್ನಲ್ಲ. ಸೊ ರಿತಿಕ್ ಅವರೇ ಹಾಯ್.
ಹಾಯ್.
ಓಕೆ, ಅವ್ರು ಸಿಕ್ಕಾಪಟ್ಟೆ ಚೆನ್ನಾಗಾಯ್ತು ಆ ಒಂದು ಇದು ಏನಂತಂದ್ರೆ ಅವತ್ತು ಆ ಪೊಲೀಸರುಗಳು ಮತ್ತೆ ಅಷ್ಟು ಜನ ಸೇರಿದ್ದು, ಆ ಹೆಣ್ಮಕ್ಳ ಕಣ್ಣೀರು ಎಲ್ಲ ಒಂದು ಕಡೆ ನಮ್ಮ ಆಸ್ತಿನ ಯಾರೋ ಕಿತ್ಕೊಳಕ್ ಬರ್ತಿದ್ದಾರೆ ಅಂತ ಆ ಗ್ರಾಮಸ್ಥರು ಅಂದಾಗ ನೀವು ಅಲ್ಲಿ ಧೈರ್ಯವಾಗಿ ನಿಂತಿದ್ರಿ, ಕಾನೂನಿನ ಪಾಠನ ಹೇಳ್ತಾ ನಿಂತಿದ್ರಿ.
ಹೌದು ಹೌದು ಸರ್, ಚೆನ್ನಾಗಿ
ಅದ್ಯಾರೇ ದೊಡ್ಡ ಅಧಿಕಾರಿ ಆಗಿರಲಿ, ಅದು ತಹಶೀಲ್ದಾರ್ ಆಗಿರಲಿ ಅಥವಾ ಜಿಲ್ಲಾಧಿಕಾರಿ ಆಗಿರಲಿ, ಕಾನೂನು ಪಾಠ ಹೇಳೋದಿಲ್ಲ. ಸೊ that is appreciate ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ನಿಮ್ಮಂಥ ಯಂಗ್ ಅಡ್ವೊಕೇಟ್ಗಳು ಇವರು ಒಂದಷ್ಟು ಕಾನೂನು ಜ್ಞಾನವನ್ನು ಅಥವಾ ಶಾರ್ಪ್ ಆಗಿ ಸ್ಪಾಟ್ ಎಲ್ಲ ಇಂಪ್ರೂವೈಸ್ ಮಾಡ್ಕೊಂಡು ಅವರು ಪಾಠ ಹೇಳೋದಿದ್ದಿಲ್ಲ, that is good. So nice nice actually. So ಯಾಕಂದ್ರೆ ಬೇರೆ ಬೇರೆ ವಿಷಯದಲ್ಲೂ ಕೂಡ ನಾವು ಮಾತಾಡ್ತಾ ಇರ್ತೀವಿ.
ಎಲ್ಲ thank you sir. ಬೇರೆ ಬೇರೆ ವಿಷಯದಲ್ಲಿ ನಾವು ಹೋಗ್ತಾ ಇರ್ತೀವಲ್ಲ ಸರ್, ಅಲ್ಲಿ ಏನಾಗ್ಬಿಡ್ತಂದ್ರೆ ಅವತ್ತಿಗೆ ಅದು ಆನರಬಲ್ ಹೈಕೋರ್ಟ್ ಇಂದ ಸ್ಟೇ ಆಗಿದೆ, ಸ್ಟೇ ಆಗೋಯ್ತು ಅದು.
ಹ್ಮ್ ಹ್ಮ್ ಈಗೇನಾಯ್ತು, ಯಾವ ಹಂತದಲ್ಲಿ ಇದೆ ಅದು? ಏನಾಯ್ತು? ಸ್ಟೇ ಆಯ್ತು. ಇನ್ನು ಆ ಜಾಗಕ್ಕೆ ಯಾರು ಕಾಲಿಡಂಗಿಲ್ಲ.
ಇನ್ನ ಯಾವುದೇ ರೀತಿ ಅಲ್ಲಿ ಇಲ್ಲ.
ಅದು ಪರ್ಮನೆಂಟ್ ಇಂಜೆಕ್ಷನ್ ಅದು ಹೇಗೆ?
ಅದು ನೆಕ್ಸ್ಟ್ ಅದು 16/9 ಇದೆ ನೆಕ್ಸ್ಟ್ ಡೇಟ್ಗೆ.
ಹಾಂ ಹಾಂ ಹಾಂ
ಸೊ ಸ್ಟೇ ಮಾಡಿದ್ದಾರೆ, ಮುಂದನಂತ ಸ್ಟೇನೇ ಅದು.
ಹ್ಮ್ ಹ್ಮ್
ಅದನ್ನ ಏನು ಮಾಡೋಕ್ಕಾಗೋದಿಲ್ಲ. ಏನಾಗುತ್ತೆ ಅಲ್ಲಿ ಇಲ್ಲೇ ಹಿನ್ನೆಲೆಯಲ್ಲಿ ಎಕ್ಸ್ಪ್ಲೈನ್ ಮಾಡಕ್ ಹೋಯ್ತು ಅಂತಂದ್ರೆ, ಆ ಪ್ರಾಪರ್ಟಿ ಗೋಮಾಳ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನೀವೇ ನೋಡಿದ್ರಿ, ಗ್ರಾಮಸ್ಥರನ್ನು ಇಂಟರ್ವ್ಯೂ ಮಾಡಿದ್ರಿ, ಎಲ್ಲ ಸ್ಥಳೀಕರನ್ನು ನೋಡಿದ್ರಿ, ಅದು ಗೋಮಾಳ ಅಲ್ಲ, ಸರ್ಕಾರಿ ಜಾಗ ಅಲ್ಲ.
ಹೌದು ಹೌದು. ಹ್ಮ್ ಅಲ್ಲ, ಅಲ್ವೇ ಇಲ್ಲ,
ನಿನ್ನೆ ಮೊನ್ನೆ ಹೊಲಸೆ ಬಂದು ಮನೆ ಕಟ್ಕೊಂಡು ವಾಸ ಅಂತೂ ಇಲ್ಲ.
ಇಲ್ಲ.
ಅದು ಸರ್ ಸುಮಾರು ಒಂದು 100 ವರ್ಷದ, ಒಬ್ಬೊಬ್ರದ್ದು 100 ವರ್ಷದ ಇತಿಹಾಸ ಇದೆ, 50-60 ತಲೆಮಾರುಗಳ ಇತಿಹಾಸ ಇದೆ.
ಹತ್ತಾರು ವರ್ಷದಿಂದ ಕಮ್ಮಿ ಅಂದ್ರೆ 100 ವರ್ಷ ಅನ್ಕೊಳ್ಳೋಣ. ಹಾಂ, 3-4 ತಲೆಮಾರುಗಳದ್ದು. ಹ್ಮ್ ಹ್ಮ್
ಅಲ್ಲಿ ಏನಾಗುತ್ತೆ ಅಂದ್ರೆ ಸರ್, ಅದು ಆರ್ತಿ ಉಕ್ಕಡ ಅನ್ನೋ ಜಾಗ ಇದೆಯಲ್ಲ, ಅದು ತುಂಬಾ powerful place, sacred temple place.
ಹ್ಮ್
ಎಲ್ಲ ನೀವು ನೋಡಿರ್ಬೋದು, ಫಿಲ್ಮ್ ಆಕ್ಟರ್ ದರ್ಶನ್ ಇರ್ಬೋದು, ಅಥವಾ ಒಳ್ಳೊಳ್ಳೆ ಸ್ಟಾರ್ಸ್ಗಳಿರ್ಬೋದು, VIPಗಳಿರ್ಬೋದು, ಫಸ್ಟ್ ಕ್ಲಾಸ್ ಆಗಿ ಬಂದು ಪೂಜೆ ಮಾಡ್ತಾರೆ.
ಹೌದು ಹೌದು. ಹ್ಮ್ ಹೌದು ಆರತಿ ಉಕ್ಕಡಕ್ಕೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ತಾಯಿ ಆಲ್ಯಾದೇವಿ ಹತ್ರ ಆಶೀರ್ವಾದ ತಗೊಂಡು ತಡೆ ಓಡಿಸ್ಕೊಂಡು ಹೋಗ್ತಾರೆ.
ಅಂಥ ಜಾಗ. ಹ್ಮ್. ಹ್ಮ್.
ಆ ಸನ್ನಿಧಿ, ಆ ಸ್ಥಾನ ಸುತ್ತಮುತ್ತ ಎಲ್ಲ ಈಗ ಲ್ಯಾಂಡ್ ವ್ಯಾಲ್ಯೂ ಸಿಕ್ಕಾಬಿಟ್ಟು ಹೈಕಿದೆ.
ಹೌದು.
ಒಂದು ಕುಂಟೆ ತಗೊಳಕ್ಕೂ ಈಗ ತುಂಬಾ ಕಷ್ಟ, ಆ ಪರಿಸ್ಥಿತಿಯಲ್ಲಿದೆ.
ಹೌದು ಹೌದು. ಹ್ಮ್. ಎಸ್ ಎಸ್.
ಇಲ್ಲಿ ಯಾವುದು ಕಮರ್ಷಿಯಲ್ ಆಕ್ಟಿವಿಟೀಸ್ ಆಗಲಿ ಅಥವಾ ಎಣ್ಣೆ ಮಾರೋದಾಗ್ಲಿ ಮತ್ತೊಂದು ಮಾಡೋದಾಗ್ಲಿ ಇಲ್ಲ.
ಹ್ಮ್ ಹ್ಮ್. ಹ್ಮ್. ಇಲ್ಲ.
ಅಲ್ಲಿ ವಾಸಕ್ಕೆ ಮನೆ ಕಟ್ಕೊಂಡಿದ್ದಾರೆ, ಬಿಟ್ಟರೆ ಛತ್ರಗಳು ಕಟ್ಕೊಂಡಿದ್ದಾರೆ.
ಹ್ಮ್
ಸುತ್ತಮುತ್ತ ಜೀವನಕ್ಕೆ ಏನೇನ್ ಬೇಕೋ ದಾರಿದೀಪ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಏನಾಗಿದೆ, ಯಾರೋ ಕಿಡಿಗೇಡಿಗಳು ಅಂತ ಹೇಳಿದ್ರು ತಪ್ಪಾಗಲ್ಲ, ಭೂಗಳ್ರು ಅಂತ ಹೇಳಿದ್ರು ತಪ್ಪಾಗಲ್ಲ, ಅಥವಾ ಲ್ಯಾಂಡ್ ಕದಿಯೋದಕ್ಕೆ ಒಂದು ಮಾಫಿಯಾ ತರ ಕ್ರಿಯೇಟ್ ಮಾಡಿದ್ದಾರೆ ಅಂದ್ರೂ ತಪ್ಪಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ತಾರೆ ಇಲ್ಲಿ ರಾಜಕಾರಣಿ, ಅದು ಶಾಸಕರಾಗಿರ್ಬೋದು ಅಥವಾ ಅವ್ರಕ್ಕಿಂತ ಯಾವುದೇ ಎಲ್ಲ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್. ಓಕೆ. ರಾಜಕೀಯದವ್ರ ಕೈವಾಡ ಇಲ್ಲದೆ ಯಾವ ಕೆಲಸನೂ ಆಗಿಲ್ಲ. ಇವನೊಬ್ಬ ತಹಶೀಲ್ದಾರ್ ಕೆಂಬೇಕು ಅಂದ್ ಕೂಡ ಕೆಲವೊಂದ್ಸಲ ರಾಜಕೀಯದವ್ರಿಗೆ ಕೈವಾಡ ಇರುತ್ತೆ ಅಲ್ಲಿ.
ರಾಜಕೀಯ ಅಲ್ಲ, ಇದ್ರ ಸಂಬಂಧಪಟ್ಟಂಗೆ ಮೀಟಿಂಗ್ಗಳು ನಡೆದಿದೆ.
ಹಂಗಾಗ್ಬಿಡುತ್ತೆ. ಹಾ ಹಾ. ಓ, ಕಬಳಿಕೆ ಮಾಡ್ಕೋಬೇಕು ಅಂತನಾ, ಇಲ್ಲ ಜನಗಳಿಗೆ ಬಿಟ್ಕೊಡ್ಬೇಕು ಅಂತನಾ, ಜನಗಳ ಆಸ್ತಿ ಜನಗಳದು ಅಂತನಾ?
ಈ ಒಂದು ಕಡತ್ನಾಳ ಅಲ್ಲ, ಜನಗಳ ಆಸ್ತಿ ಜನಗಳದು ಅನ್ನೋದಕ್ಕಿಂತ ಇದನ್ನ ಯಾವ ರೀತಿ ನಾವು ದುರ್ಬಳಕೆ ಮಾಡ್ಕೋಬಹುದು, ಅಧಿಕಾರಿಗಳು ಯಾವ ರೀತಿ ಇದನ್ನ ದುರ್ಬಳಕೆ ಮಾಡ್ಕೊಬೋದು, ಅಷ್ಟು ರೀತಿ ಷಡ್ಯಂತ್ರ ನಡೆಸಿ ಕಚೇರಿಗಳಲ್ಲಿ ಮೀಟಿಂಗ್ ನಡೆದಿದೆ.
ಹ್ಮ್. ನಾವು ತಗೋಬೇಕು, ಹ್ಮ್ ಹ್ಮ್.
ಯಾವ್ಯಾವ ತಾರೀಖ್ ನಡೆದಿದೆ, ಯಾವತ್ ನಡೆದಿದೆ, ಯಾವ ಟೈಮಲ್ಲಿ ಶಾಸಕರು ಭೇಟಿಯಾಗಿ ಕೂಲಂಕುಷವಾಗಿ ಎಲ್ಲ ನಮಗ್ ಗೊತ್ತು.
ಹಾ ಹ್ಮ್. ಎಲ್ಲ ಗೊತ್ತು, ಎಲ್ಲ ಗೊತ್ತು ನಿಮ್ಗೆ. ಬರ್ತಿರುತ್ತೆ ಬಿಡಿ.
ಈಗ ನನ್ ಒಬ್ರು ವ್ಯಕ್ತಿ ಬಗ್ಗೆ
ಹ್ಮ್. ಅಲ್ಲ, ಇದು ಗ್ರಾಮಸ್ಥರಿಗೆ ಸೇರಿದಂತ ಲ್ಯಾಂಡು, ಶಾಸಕರು ಯಾಕೆ ಬರ್ತಾರೆ ಇದಕ್ಕೆ?
ಅದೇ ನನಗೂ ಆಶ್ಚರ್ಯವಾದಂತ.
ತಹಶೀಲ್ದಾರ್ ಯಾಕೆ ಅಷ್ಟೊಂದು ಹಠ ಮಾಡಿ ನಿಂತ್ಕೋತಾರೆ?
ಶಾಸಕರು ಊರ್ ಪರವಾಗಿ ಬರ್ಬೇಕು, ಗ್ರಾಮಸ್ಥರ ಪರವಾಗಿ ಬರ್ಬೇಕು.
ಹೌದು. ಅವ್ರು ವಿರುದ್ಧವಾಗಿ ಬಂದಿದ್ದಾರೆ ಲ್ಯಾಂಡ್ ಮಾಫಿಯಾಗೆ ಅಂದ್ರೆ.
ಮಾಫಿಯಾ ಅಂತಂದ್ರೆ ಇಲ್ಲಿ ಯೋಚನೆ ಮಾಡಬೇಕಾದಂತ ಸಂದರ್ಭಗಳು.
ಹ್ಮ್ ಹ್ಮ್
ಇಲ್ಲಿ ವೋಟ್ ಬ್ಯಾಂಕಿಂಗ್ ಅಂತ ನನ್ನ ಒಂದು ಅನಿಸಿಕೆ.
ಹ್ಮ್
ಈ ಒಂದು ಪಾಪ ಬಡ ಜನರಿಗೆ, ಬಡ ಕುಟುಂಬರಿಗೆ ಹೆಲ್ಪ್ ಮಾಡೋದ್ ಬಿಟ್ಬಿಟ್ಟು, ಸಹಾಯ ಮಾಡೋದ್ ಬಿಟ್ಬಿಟ್ಟು ಅವ್ರ ವಿರುದ್ಧ ಷಡ್ಯಂತ್ರ ಮಾಡಿ ನಡೆಸಿ ಏನಿದೆ?
ಹ್ಮ್ ಹ್ಮ್
ಆಮೇಲೆ ಮೋರ್ ಓವರ್ ಇದು ಯಾರ್ದೂನು ಬೇರೆಯವ್ರ ಆಸ್ತಿ ಕಿತ್ಕೊಂಡು ಇವ್ರೇನ್ ಬದುಕ್ತಿಲ್ವಲ್ಲ.
ಹ್ಮ್
ಇಲ್ಲಿ ಮೇನ್ ಕಾನ್ಸೆಪ್ಟ್ ಏನ್, ಮ್ಯಾಟ್ರಿಗೆ ಲಾ ಪ್ರಕಾರ ಬಂದ್ಬಿಡ್ತೀನಿ ಸರ್.
ಹ್ಮ್ ಹ್ಮ್
1940 ಗೆಜೆಟ್ ನೋಟಿಫಿಕೇಶನ್ ಆಗಿದೆ.
ಹ್ಮ್
ಕೃಷ್ಣರಾಜ ಸಾಗರ ಅಣೆಕಟ್ಟು ಕಟ್ಟೋದಿಕ್ಕೆ 1940 23 ಏಪ್ರಿಲ್ 1940ಯಲ್ಲಿ ಒಂದು ಗೆಜೆಟ್ ನೋಟಿಫಿಕೇಶನ್ ಆಗಿದೆ ಅಂತ ಒಂದು ಸ್ಟೇಟ್ಮೆಂಟ್.
ಹ್ಮ್ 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 ಹ್ಮ್.
ಎಲ್ಲ ಅಧಿಕಾರಿಗಳಾಗಿರ್ಬೋದು, ಲ್ಯಾಂಡ್ ಗ್ರಾಬರ್ಸ್ ಆಗಿರ್ಬೋದು, ಎಲ್ಲರಿಗೂ ತಳಮಳಗೊಳಿಸಿರುವ ಹೊಸ ಸಬ್ಜೆಕ್ಟ್ ಮ್ಯಾಟರ್ ನಂಗೆ ಅವತ್ತು ಗೊತ್ತಾಗಿದ್ದು 1940 ಗೆಜೆಟ್ ಅಂತ.
ಓಕೆ. ಹ್ಮ್ ಹ್ಮ್
ಗೆಜೆಟ್ ನೋಟಿಫಿಕೇಶನ್ ಆದ್ಮೇಲೆ ಏನ್ ಮಾಡ್ತಾರೆ ಗೊತ್ತಾ? ಅಕ್ವಿಸಿಷನ್ ಮಾಡ್ಬೇಕಾದ್ರೆ ಪ್ರಿಲಿಮಿನರಿ ನೋಟಿಫಿಕೇಶನ್, ಫೈನಲ್ ನೋಟಿಫಿಕೇಶನ್ ಎಲ್ಲ ಮಾಡಿಬಿಟ್ಟು ಅದಕ್ಕೆ ಕಾಂಪನ್ಸೇಷನ್ ಅವಾರ್ಡ್ ಪಾಸ್ ಮಾಡ್ತಾರೆ.
ಹ್ಮ್. ಹೌದು. ಶನ್.
ಯಾವುದೂ ಮಾಡಿಲ್ಲ. DC ಅವ್ರಿಗೂ ಅರಿವಿದೆ ಇದು ಯಾವುದೂ ಆಗಿಲ್ಲ ಅಂತ.
ಹ್ಮ್ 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 ಹ್ಮ್.
ಅವರು ಎಲ್ಲ ಸುಮಾರು ದಾಖಲಾತಿ, ಕುಮಾರ್ ಅವ್ರಿಗೆ ದಾಖಲಾತಿಗಳಲ್ಲಾಗಿರ್ಬೋದು, ಲಿಖಿತ ರೂಪದಲ್ಲಾಗಿರ್ಬೋದು ಅಥವಾ ಓರಲ್ ಆಗಿರ್ಬೋದು, ಅವರು ಕೆಲವೊಂದು ದಾಖಲಾತಿಗಳಲ್ಲಿ ಒಪ್ಕೊಂಡಿದ್ದಾರೆ.
ಕುಮಾರ್ ಅವ್ರಿಗೆ. ಹ್ಮ್ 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 ಹ್ಮ್
6-1 ಆಗಿಲ್ಲ, ಅವಾರ್ಡ್ ಪಾಸ್ ಆಗಿರೋದಿಲ್ಲ, ಇದಕ್ಕೆ ಗೆಜೆಟ್ ನೋಟಿಫಿಕೇಶನ್ ಆಗಿರೋದಕ್ಕೆ ಆಕ್ವಿಸಿಷನ್ಗೆ ಏನು ದಾಖಲಾತಿಗಳಿರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಒಪ್ಕೊಂಡಿದ್ರು ಸಹ ಭೂ ಸ್ವಾಧೀನ ಅಧಿಕಾರಿ ಅಂತ ಎಲ್ಲದಕ್ಕೂ ಇದ್ದೇ ಇರ್ತಾರೆ ತಾನೆ.
ಹ್ಮ್ ಹ್ಮ್ ಹೌದು ಹೌದು.
ಒಂದು ಪ್ರಾಪರ್ಟಿ ಭೂ ಸ್ವಾಧೀನ ಆದ್ರೆ ಮೈಸೂರಲ್ಲಾದ್ರೆ ಮೂಡ ಬರ್ತದೆ, ತುಮಕೂರಲ್ಲಾದ್ರೆ ಟೂಡಾ ಬರುತ್ತೆ, ಮಂಡ್ಯಲ್ಲಾದ್ರೂ ಮೂಡಾನೇ ಬರುತ್ತೆ.
ಹ್ಮ್ ಹ್ಮ್ ತೋಡ ಮೂಡ ಬರುತ್ತೆ.
ಅದೇ ತರ Mandya urban development authority.
ಹ್ಮ್ ಹ್ಮ್
So ಯಾವುದೇ ಒಂದಾದ್ರೂ ಲ್ಯಾಂಡ್ ಅಕ್ವಿಸಿಷನ್ ಅವಾಗೆಲ್ಲ 1940 DCನೇ ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಆಗೋನು ಡ್ಯೂಯಲ್ ಕೆಪಾಸಿಟಿಯಲ್ಲಿ ಫಂಕ್ಷನ್ ಮಾಡ್ತಿದ್ರು. DCಗೆನೆ ನೀನು ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಆಗಿ ಮಾಡಪ್ಪ ಅಂತ.
ಹ್ಮ್ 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 ಹ್ಮ್
ಅವ್ರಿಗೇನಾರು ಅಕ್ವಿಸಿಷನ್ ಆಗಿದ್ರೆ ಕಾಪಿ ಇಟ್ಕೊಂಡ್ಬರ್ಬೇಕು ತಾನೆ.
ಹ್ಮ್
ಅವಾಗ 1940 ಆಣೆಕಟ್ಟೆನೋ ಮಾಡೋದಿಕ್ಕೆ ಅಂತ ಒಂದು ಜೆರಾಕ್ಸ್ ಕಾಪಿ, ಅದು ಒರಿಜಿನಲ್ ಅಲ್ಲ, ಒಂದು ಜೆರಾಕ್ಸ್ ಖಾಲಿ ಹಾಳೆ, ಅದ್ರ ಮೇಲೆ ಕಂಟೆಸ್ಟ್ ಮಾಡಿ ಬರ್ತಿರೋದು.
ಹ್ಮ್ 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 ಓಕೆ.
ಸರ್ಟಿಫೈಡ್ ಕಾಪಿ ಇಂದು ಇಲ್ವೇ ಇಲ್ಲ, ಅದು ಬರಹಗಾರರು ಬರ್ದಿರೋದು.
ಹಾಂ, ಓ, ಕೈ ಬರಹ ಬರ್ದಿರೋದು.
ಅಲ್ಲ, ಅದು ಪ್ರಿಂಟೆಡ್, ಬಟ್ ಅದು ಸರ್ಟಿಫೈಡ್ ಅಲ್ಲ, ಸರ್ಟಿಫೈಡ್ ಅಲ್ಲ, ಜೆರಾಕ್ಸ್.
ಹಾಂ, ಅವಾಗಲೇ. ಸರ್ಟಿಫೈಡ್ ಅಲ್ಲ.
ನೀವು ಇಷ್ಟೆಲ್ಲ ಇದ್ಮೇಲೆ ಅಕ್ವಿಸಿಷನ್ ಆಗಿರೋದು ಒಂದು ದಾಖಲಾತಿ ಬೇಡವಾ ಸರ್? ಈಗ ಮೂಡಾದವರೆಲ್ಲ ಬಂದು ಇದು ಮೂಡ ಅಕ್ವೈರ್ ಆಗಿದೆ ಅಂತ ಹೇಳೋದಕ್ಕೆ ನನ್ನ ಹೆಸರು ಸೈಟ್ ಇದೆ, ನನ್ಗೊಂದು ಇನ್ಸೆಂಟಿವ್ ಸೈಟು ಒಂದು 10 ಲಕ್ಷ ರೂಪಾಯಿನೋ ಅಥವಾ ಏನೋ ಕಾಂಪನ್ಸೇಷನ್ ಕೊಡ್ತಾರೆ.
ಹೌದು ಹೌದು ಹೌದು.
ಒಂದು ಮಾಡಿಲ್ಲ. ಮೋರ್ ಓವರ್ ಇದೆಲ್ಲ ಅಲಿನೇಟೆಡ್ ಜಾಗ, ಎಲಿನೇಷನ್ ಮಾಡಿಬಿಟ್ರೆ 1970ರಲ್ಲೋ 82ರಲ್ಲೋ 70ರಲ್ಲೋ ಎಲಿನೇಷನ್ ಆಗ್ಬಿಟ್ಟಿರುತ್ತೆ.
ಹ್ಮ್ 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 ಕರೆಕ್ಟು. ಹ್ಮ್ ಹ್ಮ್
ಎಲಿನೇಷನ್ ಭೂಮಿ ಅಂತಂದ್ರೆ ಇದು ಎಲಿನೇಟ್ ಮಾಡಾದ್ಮೇಲೆ ಅದು RTCದು ಬರಲ್ಲ, ಎಲ್ಲೂ ಬರಲ್ಲ, ಅದೊಂಥರ ಪವರೇ ಬೇರೆ.
ಹ್ಮ್ ಹ್ಮ್
ಎಲಿನೇಷನ್ ಚಾಲೆಂಜ್ ಮಾಡಬೇಕು ಅಂತಂದ್ರೆ ಅದು ಇವ್ರಿಗೆ ರೈಟ್ಸೇ ಇಲ್ಲ.
ಹ್ಮ್ ಓಕೆ. ಹಾಂ.
ಇಲ್ಲಿ ಇಷ್ಟೆಲ್ಲ ಕೂಲಂಕುಷವಾಗಿ ನಾನು ಅಬ್ಸರ್ವ್ ಮಾಡಿ ಉಚ್ಚ ಘನ ನ್ಯಾಯಾಲಯದ ಮುಂದೆ ಇಟ್ಟಾಗ ಕರೆಕ್ಟಾಗಿ ಪರಿಗಣಿಸ್ತು.
ಹ್ಮ್ ಹ್ಮ್
ಹೈಕೋರ್ಟ್ ಗೌರ್ಮೆಂಟ್ ಪ್ಲೀಡ್ರು ಇದ್ರು. ಈ ತರ ಆಗ್ತಿದೆ ಅಂತ ಗೊತ್ತಾದ್ಮೇಲೆ ಇಮಿಡಿಯೇಟ್ ಸ್ಟೇ ಮಾಡ್ಲೇಬೇಕು.
ಹ್ಮ್ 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 ಓಕೆ.
ಇದ್ರಲ್ಲಿ ನಾವೇನ್ ತುರ್ಚು ಮುರ್ಚು ಮಾಡಿ ಕಾನೂನ್ಗೆ ಏನೇನೋ ಬಣ್ಣ ಹಚ್ಚಿ ನಾವು
ಕರೆಕ್ಟು. ಏನು ವ್ಯಾಲಿಡ್ ಪಾಯಿಂಟ್ ಇದೆ, ಮೆರಿಟ್ಸ್ ಇದೆ, ಅದನ್ನ ಹೇಳಿದ್ರಿ, ಮುಗಿದೋಯ್ತು.
ಅದನ್ನ ತಗೋತೀವಿ.
ಅದನ್ನ ಜಡ್ಜ್ ತಗೊಂಡ್ರು.
ತಗೊಂಡ್ರು ಸಾಹೇಬ್ರು, ತಗೊಂಡ್ರು, ಸ್ಟೇ ಕೊಟ್ಟಿದ್ದಾರೆ.
ಓಕೆ. ಹಾಂ. ಹ್ಮ್
ಆಮೇಲೆ ಇಲ್ಲಿ ಏನಾಗುತ್ತೆ, ಅಧಿಕಾರಿಗಳು ಎ ಓದಿದ್ರೆ ಎ ಸ್ಕ್ವೇರ್ ಮಾಡ್ತಾರೆ, ಎ ಸ್ಕ್ವೇರ್ ಮಾಡಿದ್ರೆ A6 ಮಾಡ್ತಾರೆ.
ಹ್ಮ್ ಹ್ಮ್
ಹಂಗೆ ಪವರ್ನ ಇನ್ಕ್ರೀಸ್ ಮಾಡ್ಕೊಂಡು ಕಾನೂನ್ನ ಯಾವ ರೀತಿ ಟ್ವಿಲ್ಟ್ ಮಾಡ್ಕೊಂಡು ಯಾವ ರೀತಿ ಟ್ವಿಸ್ಟ್ ಮಾಡಿ ಅರ್ಥನೇ ಆಗ್ಬಾರ್ದು.
ಹ್ಮ್ ಅರ್ಥನೇ ಆಗ್ಬಾರ್ದು ಕೆಲವ್ರಿಗೆ. ಹಾಂ.
ಅಲ್ಲ, ಅರ್ಥ ಆದ್ರೂ ಇಂಟರ್ಪ್ರಿಟ್ ಮಾಡೋ ರೀತಿ ಬೇರೆ.
ಹ್ಮ್ ಕರೆಕ್ಟ್. ಹ್ಮ್
ನಾವು ಕಾನೂನು ಪಾಲಿಸೋರು, ನ್ಯಾಯವಾದಿಗಳು ಅಂದ್ರೆ ಅಡ್ವೊಕೇಟ್ಸ್, ನಮ್ಗೆ ಪ್ಲೀಡ್ ಮಾಡೋದು ಹೆಂಗೆ, ಏನ್ ಇಂಟರ್ಪ್ರಿಟ್ ಮಾಡೋದ್ರೆ ಏನು ಅಂತ ಗೊತ್ತಿರುತ್ತೆ.
ಹ್ಮ್ ಹ್ಮ್
ಜಡ್ಜ್ಮೆಂಟ್ ಕಾಪಿನ ರಾಂಗ್ ಇಂಟರ್ಪ್ರಿಟೇಷನ್ ಮಾಡ್ತಿರಲ್ಲ. ಅಲ್ಲ, ಇವ್ರಿಗೆ ಏನಂತಂದ್ರೆ ಅಮೂಲ್ಗ ಅಧಿಕಾರಿಗಳಿಗೆ ಶಾಸಕರಿರ್ಬೋದು, ರಾಜಕಾರಣಿ ಯಾವರೇ ವ್ಯಕ್ತಿ ಇದ್ರು ಇದರೇ ಬೆನ್ನೆಲುಬಾಗಿದ್ದಾರೆ ಅಂತ ಒಂದು ದುರಹಂಕಾರನ ಅಥವಾ ಅಧಿಕಾರದಲ್ಲಿ ಇದೀವಿ ಅಂತ ಒಂದು ಪೊಗರ
ಹ್ಮ್ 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 ಅಧಿಕಾರದಲ್ಲಿ ಇದ್ದೀವಿ ಅನ್ನೋದಕ್ಕಿಂತ ಯಾರೇ ದೊಡ್ಡ ಅಧಿಕಾರಿ ಬಂದ್ರು ಒಬ್ಬ MLA ಮುಂದೆ ಬಾಲ ಮುದುರ್ಕೊಂಡು ಕೂತ್ಕೋಬೇಕು. ಆ ಸರ್, ಯಾವುದೇ ತಾಲೂಕಲ್ಲಿ ಏನೇ ನಡಿಬೇಕಾದ್ರೂ ಒಬ್ಬ ಶಾಸಕನ ಗಮನದಲ್ಲಿದ್ದ ಏನೂ ನಡೆಯಲ್ಲ ಸರ್.
ಮುದುರ್ಕೊಂಡು ಕೂತ್ಕೋಬೇಕು ಆ ಸ್ಥಿತಿಲಿದ್ದಾರೆ
ಫುಟ್ಪಾತ್ ಒಂದು ಅಂಗಡಿ ಇಟ್ಟರು ಕೂಡ ಅವ್ರ ಚೇಲಗಳಿಗೆ ಅವ್ರಿಗೆ ಏ ಫುಟ್ಪಾತ್ ಅಂಗಡಿ ಇಟ್ಟಿದ್ದಾನೆ ತೆಗೆಸ್ಬಿಡು, ಇಲ್ಲ ಅಂದ್ರೆ ನಂಗೆ ಕಮಿಷನ್ ಕೊಡು, ಈ ಥರದ್ದೆಲ್ಲ ನಡೆಯುತ್ತೆ.
ಸರ್. ನಾನು ಅಲ್ಲ, ಈಗಿನ ಕಾಲದಲ್ಲಿ MLAಗಳು, MPಗಳು, ಶಾಸಕರು ಎಲ್ಲಾರು ಅಲ್ಲ, 100% ಅನೇಕರು ಎಲ್ಲ low qualified, less qualified, poor educational background ಇಟ್ಕೊಂಡು ಆಗಿರ್ತೀರ.
ಅಂಥದ್ರಲ್ಲಿ ಒಂದು ತಾಲೂಕಲ್ಲಿ ನಡೆಯುತ್ತೆ. ಹಾಂ ಹಾಂ ಹ್ಮ್ ಅನೇಕರು ಅನೇಕರು ಅನೇಕರು. ಹ್ಮ್ ಹ್ಮ್ ಹ್ಮ್
ಅದು ಒಂದೇ ನಮ್ಮ ಪೊಲಿಟಿಕಲ್ ಒಂದು ಇದ್ಬಿಟ್ರೆ, ಪಾಲಿಟಿಕ್ಸ್ ಅನ್ನೋದೇ ಒಂದು, ಅದು ಕ್ವಾಲಿಫಿಕೇಶನ್ ಇಟ್ಟಿಲ್ಲ, ಇಷ್ಟು ಡಿಗ್ರಿ ಮಾಡಿರ್ಬೇಕು ಅಂತ.
ಹೌದೌದು ಹೌದೌದು, ಇಷ್ಟು ಮಾಡೋ ಕ್ವಾಲಿಫಿಕೇಶನ್ ಇಟ್ಟಿಲ್ಲ.
ಒಬ್ಬ SLC ಓದೋನು ನಮ್ಮ ರಾಜ್ಯ ಆಳ್ತಾನೆ,
ನೀನ್ ಜೈಲ್ಗೆ ಹೋಗ್ಬಿಟ್ಟು ಬಂದಿರೋ, ನೀನ್ ಕಚಡ ಆಗಿರೋ, ನೀವು ರೇಪ್ ಕೇಸಲ್ಲಿ ಸಿಕ್ಕಾಕೊಂಡಿರೋ, ಲೂಟಿ ಮಾಡಿರೋ,
ಕಚಡ ಆಗಿರೋ ಅವನು ಒಬ್ಬ MLA MP ಆಗ್ತಾನೆ ಅಂತಂದ್ರೆ ನಮ್ಮ ದೇಶದ ರಾಜನೀತಿ ಸೆಲ್ಯೂಟ್ ಹೊಡಿತಾರೆ.
ಹ್ಮ್ ಅವನ್ಗೆ IAS IPS salute ಹೊಡಿತಾರೆ.
ಒಬ್ಬ ತಹಸೀಲ್ದಾರ್ KAS grade ಇರ್ತಾರೆ, ಒಬ್ಬ DC IAS IPS grade ಇರ್ತಾರೆ.
ಕ್ವಾಲಿಫಿಕೇಶನ್. ಹ್ಮ್ ಹ್ಮ್
Top number 1 top most examination ಅವೆಲ್ಲ ಅಂತಂದ್ರೆ KAS grade ಅಂತಂದ್ರೆ ಏನು, ನಾವು ಅತಿ ಉನ್ನತವಾದಂಥ ಹುದ್ದೆಗಳು.
ಹೌದು ಹೌದು ಹೌದು, ನಮ್ಮ ಇಂಡಿಯಾದಲ್ಲಿ ಅತಿ ಉನ್ನತವಾದಂಥ ಹುದ್ದೆಗಳು ಅವೆಲ್ಲ. ಹ್ಮ್
ಈ ಹುದ್ದೆಯಲ್ಲಿ ಓದ್ಕೊಂಡು ಮೆರಿಟ್ ಅಲ್ಲಿ ಬಂದು ಸ್ವೀಕರಿಸಿ ಪದವಿ ಸ್ವೀಕರಿಸಿದಾಗ ಕೈಲಾದ್ರೆ 4 ಜನಕ್ಕೆ ಒಳ್ಳೇದ್ ಮಾಡಿ.
ಹ್ಮ್ ಸ್ವೀಕರಿಸಿ ಪ್ರಮಾಣ ಮಾಡಿರ್ತಾನೆ. ಹ್ಮ್
ಸುಮ್ಮನೆ ಯಾವ್ದೋ ಪಾಲಿಟಿಕಲ್ ಪ್ರೆಷರ್ ಅಲ್ಲಿ ನಿನ್ನೆ ಮೊನ್ನೆ ಅವ್ರಿಗೆ ಅವಿದ್ಯಾವಂತರು ಅಂತ ಹೇಳೋದಕ್ಕಿಂತ ತೀರಾ ಪ್ರಮಾಣದಲ್ಲಿ ಜ್ಞಾನ ಇಲ್ಲದೆ ಶಾಸಕರು ತನ ನಡೆಸೋದು ಅಥವಾ MLA MPಗಳಾಗಿ ಅವ್ರ ಮಾತಿಗೆ ಇನ್ಫ್ಲುಯೆನ್ಸ್ ಆಗ್ತಾರೆ ಅಂತಂದ್ರೆ, ಇವರು ಇಷ್ಟು ಕ್ವಾಲಿಫೈಡ್ ಆಗಿ ಈ ಸೀಟ್ನ ಪದವಿನ ಯಾಕೆ ಸ್ವೀಕರಿಸ್ಬೇಕು?
ಹ್ಮ್ ಹ್ಮ್ ಹ್ಮ್
ಯಾವನಾರು ಚಮಚಾಗಿರಿ ಮಾಡೋನ್ ಬಂದು ಕೂತ್ಕೋಬಹುದು.
ಇಲ್ಲಿ ಎಸ್, ಅದು ಹಂಗೆ ಆಗ್ತಿರೋದು. ದೊಡ್ಡ ದೊಡ್ಡ ಓದ್ಕೊಂಡು MLAಗಳು ಚಮಚಗಿರಿ ಮಾಡ್ಕೊಂಡೇ ಕೂತಿರೋದು. ಕೆಲವೊಂದ್ ಕಡೆ ಅನೇಕ ಕಡೆ ಹಂಗಾಗ್ತಾ ಇದೆ. ಇಲ್ಲ ಅಂದ್ರೆ ಇವ್ರಿಗೆ ಕಾನೂನು ಏನಂತ ಗೊತ್ತು, ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಮಾಡ್ಕೊ ಬಂದಿರುತ್ತೆ, ಎಷ್ಟು ಕಷ್ಟ ಇದೆ ಅಂತ ಗೊತ್ತು, ಕಷ್ಟಪಟ್ಟು ಓದಿರ್ತಾರೆ. ಹೇಳ್ತಾರೆ, ನನ್ನ ಹಾಸ್ಟೆಲ್ ಓದೆ, ತಿಂಗಳಿಗೆ 1,000 ರೂಪಾಯಿ ಕೊಡ್ತಿದ್ರು, ಅಥವಾ ಬೆಂಗಳೂರಿಗೆ ನಾನು ಕಡಿಮೆ ದುಡ್ಡಲ್ಲಿ ಬಂದೆ, ಅದು PG ಇತ್ಕೊಂಡು ಇವೆಲ್ಲನೂ ಮಾತಾಡ್ತಾರೆ. ಇಷ್ಟೆಲ್ಲ ಕಷ್ಟಪಟ್ಟು ಹೋದ್ಮೇಲೆ ಒಬ್ಬ MLA, uneducated MLA, ಅವ್ನಿಗೇನು ಸ್ವಾರ್ಥ ಬೇಕೋ ಅದು ಮಾತಾಡ್ತಾನೆ. ತಮ್ಮ ಕಾನೂನನ್ನು ಬಿಸಾಕ್ಬಿಟ್ಟು ಅವ್ನ ಮುಂದೆ ಹೋಗಿ ಸರೆಂಡರ್ ಆಗ್ಬಿಡ್ತೀರಲ್ಲ ನೀವು. ನಾ ಥೂ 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 ಅನ್ಸಲ್ವಾ?
ಸರಿ, ಹೆಂಗಾಗ್ಬಿಟ್ಟು
ಅವ್ರು ನೋಡಿದಾಗ ನಮಗೂ ಮೇಡಮ್ ಅನ್ಸಲ್ಲ, ಸರ್ ಅಂತ ಅನ್ನೋಕ್ಕಾಗಲ್ಲ, ನಾವು ನಾಚಿಕೆ ಅಂತ ಅನ್ಸುತ್ತೆ.
ಏನು ಅನ್ನಕ್ಕಾಗಲ್ಲ. ಈಗ ನಾನು ಇಷ್ಟು ನಿಮ್ಮ ಮೀಡಿಯಾ ಮುಖಾಂತರ ನಾನು ಮೇಲ್ನೋಟಕ್ಕೆ ತುಂಬಾ ಪಾಲಿಶ್ಡ್ ವೇ ಅಲ್ಲಿ ಮಾತಾಡ್ಬಿಟ್ಟು ಒಳಗಡೆನೆ ನಾನು ಬೇರೆ ಇದ್ರೆ ಏನ್ ಪ್ರಯೋಜನ?
ಇಷ್ಟೊಂದು ಓದ್ಕೊ ಬಂದಿದ್ಯಾ ನೀನು? ಹಾಂ ಹ್ಮ್ ಹ್ಮ್ ಕ್ರಿಮಿ ಆಗ್ಬಿಟ್ರೆ ಹಾಂ ಹಾಂ ಹ್ಮ್ ಹ್ಮ್
ಕ್ರಿಮಿ ಆದ್ರೆ ಏನ್ ಪ್ರಯೋಜನ? ಮೇಲ್ಗಡೆ ನೋಟಕ್ಕೆ ನೋಡ್ಕೊಂಡು ಬನ್ನಿ ಈ ತರ ಆಗತ್ತೆ ಹಿಂಗ್ ಸಲಹೆ ಕೊಟ್ಬಿಟ್ಟು ಒಳಗಡೆ ಬೇರೆ ಇದ್ರೆ ಏನ್ ಪ್ರಯೋಜನ?
ಹ್ಮ್ ಹ್ಮ್ ಹಾಂ
ಕಾನೂನಲ್ಲಿ ಯಾವುದೇ ಆಗ್ಲಿ, ಒಬ್ಬ ಸಾರ್ವಜನಿಕ, ಒಬ್ಬ ಸರ್ಕಾರಿ ಅಧಿಕಾರಿ, ಅದು ಮೇಲ್ಹುದ್ದೆಯಲ್ಲಿ ಇರುವಂತವ್ರು ಒಳ್ಳೆ ಕ್ವಾಲಿಫೈಡ್ ಪರ್ಸನ್ ಆದ್ರೆ ಒಳ್ಳೇದ್ ಮಾಡಿ, ಆಗ್ಲಿಲ್ವಾ ಬಿಟ್ಬಿಡಿ.
ಹ್ಮ್
ನಿಮ್ಗೆ ಹೆಂಗಿದ್ರು ಸರ್ಕಾರಿ ಕಾರು, ಸರ್ಕಾರಿ ಸಂಬಳ, ಸರ್ಕಾರಿ ಹುದ್ದೆ ಎಲ್ಲ ಆಳು, ಸಬಾರ್ಡಿನೇಟ್ ಆಫೀಸರ್ಸ್, ಡೆಲಿಗೇಟೆಡ್ ಪವರ್ಸ್, ಅದಕ್ಕೆ ಒಳ್ಳೆ ಪ್ರೋಟೋಕಾಲು ಎಲ್ಲ ಇರುತ್ತೆ.
ಆಲ್ಮೋಸ್ಟ್ ಇದು ಮಾಡೋದು ಮಾತ್ರ ಇಲ್ಲಿ ಚಮಚಾಗಿರಿ ಲೂಟಿಗಳು. ಹ್ಮ್ ಹಾಂ ಹ್ಮ್ ಅವತ್ತು ನಾವು ನೋಡಿದ್ವಿ, ಒಂದ ಎಲ್ಲರೂ ಪೊಲೀಸರು ಜೀಪಲ್ಲಿ ಕಾರಲ್ಲೆಲ್ಲ ಬಂದರು, ದೊಡ್ಡ ದೊಡ್ಡ ಬಸ್ಸಲ್ಲೆಲ್ಲ ಪೊಲೀಸರೆಲ್ಲ ಬಂದರು, ನಾವು ನೀವು ಎಲ್ಲ ಕೂಡ ನಿಂತಿದ್ವಿ. ಇಮಿಡಿಯೇಟ್ ಆಗಿ ಇದನ್ನ ಅಳತೆ ಮಾಡಲೇಬೇಕು ಅಂತ ಬಂದರು. ಎಷ್ಟೋ ಜನ ಇವಾಗ ಒಂದು ನೋಟಿಸ್ ಇಟ್ಕೊಂಡು, ಒಂದು ಪೇಪರ್ ಇಟ್ಕೊಂಡು, ಡಾಕ್ಯುಮೆಂಟ್ ಇಟ್ಕೊಂಡು, ಸರ್ ಇದನ್ನ ಕೆಲಸ ಮಾಡ್ಕೊಡಿ ಅಂತ ದಿನ ಅಲಿತಾ ಇದ್ದಾರೆ.
ಕರೆಕ್ಟ್
ಅಲ್ಲಿ ಹಠ ಮಾಡಲ್ಲ, ಓಡ್ ಬಂದು ನಿಂತ್ಕೊಂಡ್ಬಿಟ್ರಲ್ಲ ಇಲ್ಲಿ ಅಂತ ನನಗೆ.
ನೋಡಿ ಸರ್, ಇದ್ರಲ್ಲಿ ಇದೇ ಕೇಳ್ಬೇಕಂತಿದ್ದೆ.
ಹಾಂ
ಇದ್ರಲ್ಲಿ ನೋಡಿ, ಒಂದು ಭೌತಿಕತೆ ಅಥವಾ ಒಂದು ಇನ್ನೊಂದು ಅರ್ಜಿ, ನಾರ್ಮಲ್ ಪಿಟಿ ಅಪ್ಲಿಕೇಶನ್ಸ್ನ ಒಂದು ಪೇಪರ್ ಇವತ್ತು ಟಪಾಲ್ ಸೆಕ್ಷನ್ಗೆ ಹೋದ್ರೆ ಆಚೆ ಬರೋದು ಅಷ್ಟೇ ಕಷ್ಟ.
ಹ್ಮ್ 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 ಅಯ್ಯೋ ಹಾಂ
ಅಂಥದ್ರಲ್ಲಿ ಏಕಾಏಕಿ ನುಗ್ಗಿ ಅದು ಎರಡು ಪ್ರಯತ್ನ ಮಾಡಿರೋದು, ಸ್ಪಾಟಿಗೆ ಬಂದು ಎರಡು ಪ್ರಯತ್ನ ಮಾಡ್ತಾರೆ ಅಂತಂದ್ರೆ ಇದು ನೋಟಬಲ್ ಪಾಯಿಂಟ್.
ಹ್ಮ್ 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 ಮತ್ತೆ ಒಬ್ಬ ವ್ಯಕ್ತಿ 3-4 ವರ್ಷದ ಒಂದು ಕೆಲಸ ಮಾಡಿಸ್ಕೊಳಕ್ಕೆ ಮಾಡ್ಕೊಳ್ಳೋಕೆ ಅಲ್ಲಿ ಅಲಿತಾ ಇದ್ದಾರೆ ಪಾಪ, ಕೆಲಸ ಮಾಡಿಸ್ಕೊಡಿ ಅಂತ ಡೈಲಿ ನನಗೂ ಫೋನ್ ಬರುತ್ತೆ. ಅಂಥದ್ದೆಲ್ಲ ಮಾಡಲ್ಲ ಇವರು. ಇಲ್ಲಿ ಬಂದು ಸ್ಪಾಟಲ್ಲಿ ಖುದ್ದಾಗಿ ಬಂದು ನಿಂತ್ಕೋತಾರೆ ಅಂದ್ರೆ ಯಾವ ಲೆವೆಲ್ಗೆ ಇರಬೇಕು?
ಆಮೇಲೆ ಈ ವಿಚಾರವಾಗಿ ನಾನು ಅಪ್ಲಿಕೇಶನ್ಸ್ ಕೂಡ ಹಾಕಿದ್ದೀನಿ ಸರ್. ಇದರಲ್ಲಿ RTI application, ಈ ಒಂದು ಮಾಹಿತಿಗಳಿಗೆ ಕಲೆ ಹಾಕೋದಕ್ಕೆ ನಾನು ಏನಾದ್ರು 100% ಕೊಡಲ್ಲ.
ಕೊಟ್ಬಿಡ್ತಾರೆ ಅಷ್ಟು ಈಸಿಯಾಗಿ ಅವರು ಅಂತ ಕಳ್ಳರು.
<clears throat> ವಿಚಾರಣೆ ಮಾಡೋವಾಗ ಏನಂತಾರೆ ಅಂತಂದ್ರೆ, RTIಗೆ ಸರ್ 30 ದಿನ ಟೈಮ್ ಇದೆ, 30 ದಿನಕ್ಕೆ ನಾವು ಡಾಕ್ಯುಮೆಂಟ್ಸ್ ಎಲ್ಲ ಕಲೆ ಹಾಕಿದೀವಿ, 30 ದಿನಕ್ಕೆ ನಿಮಗೆ ಫ್ರೆಂಡ್ ಶೀಟಲ್ಲಿ ಎಷ್ಟು ಕಟ್ಟಬೇಕು ಅಂತ ಒಂದು 28 ದಿನಕ್ಕೆ ನನಗೆ ಬರುತ್ತೆ, ನಾನು ಅದನ್ನ ಕಟ್ಟಿದ ಮೇಲೆ ನನಗೆ ಪೋಸ್ಟ್ ಕೊಡ್ತಾರೆ. ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಅಧಿಕಾರಿಗಳು ಎಸ್ಕೇಪಿಂಗ್ ಟೆಕ್ನಾಲಜಿ, ಅದು ಎಸ್ಕೇಪಿಂಗ್ ಟೆಕ್ನಿಕ್. ಇನ್ನೊಂದು
RTIಗೆ ಹಾಕಿದ್ರೆ 30 ದಿನ ಬೇಕು, ಮೇಲ್ಮನವಿ ಹೋದ್ರೆ ಇನ್ನೊಂದು 30
30 ದಿನ ಬೇಕು. ಅದಕ್ಕೆ ನಾನು ಸರ್ಟಿಫೈಡ್ ಹಾಕ್ಸಿದೀನಲ್ಲ. ಈಗ ಮೇಲ್ಮನವಿ ಹಾಕೋದಕ್ಕೂ 30 ದಿನ, RTI ಹಾಕೋದಕ್ಕೂ 30 ದಿನ.
ಒಂದು ಅರ್ಜಿ ಹಾಕೋದಕ್ಕೂ
ಅರ್ಜಿ ಹಾಕ್ಸಿ, ನಾರ್ಮಲ್ ಅರ್ಜಿನೂ ಹಾಕಿ RTIಲೂ ಹಾಕಿದೀನಿ.
ಕೊಟ್ಟಿಲ್ಲ.
ಯಾಕಂತಂದ್ರೆ ಅಧಿಕಾರಿಗಳಿಗೆ ನಾವೇ ನಿನ್ನೆ ಮೊನ್ನೆ ಅಥವಾ ನಿನ್ನೆ ಮೊನ್ನೆ ಗವರ್ಮೆಂಟ್ ಅಗೇನ್ಸ್ಟ್ ಹೋಗಿಲ್ಲ, ನಿನ್ನೆ ಮೊನ್ನೆ ಡಿಪಾರ್ಟ್ಮೆಂಟ್ ಅಗೇನ್ಸ್ಟ್ ಹೋಗಿಲ್ಲ. ನಾನು ಡೇ 1 ಇಂದ ಪ್ರಾಕ್ಟೀಸ್ ಯಾವಾಗ ಮಾಡಿದೀನೋ, ನಾನು ಮಾಡಿರೋದೆಲ್ಲ ಅಗೇನ್ಸ್ಟ್ ಯಾರು ಯಾರ್ಯಾರು
ಗೌರ್ಮೆಂಟ್ ಕೆಲಸದಲ್ಲಿ ಇರುವಂತವ್ರು.
ಅಲ್ಲ, ಗೌರ್ಮೆಂಟ್ ಕೆಲಸ ಯಾವಾಗ ಅವರು ಲಾಫುಲ್ ಡ್ಯೂಟಿನ ಪಾಲಿಸದೇ ಇದ್ದಾಗ ಸುಮಾರು ಹೋಗಿದ್ದೀನಿ. ಪ್ರೈವೇಟ್ ಇಂಡಿವಿಜುವಲ್ಸ್ ಅನ್ನೋದಕ್ಕಿಂತ ಎಷ್ಟು ಡಿಪಾರ್ಟ್ಮೆಂಟ್ಗಳು ನೋಡಿಲ್ಲ ಸರ್ ನಾವು ನೀವು. ದೊಡ್ಡ ದೊಡ್ಡದು ಎಷ್ಟು ಒಳ್ಳೊಳ್ಳೆ ಜನಕ್ಕೆ ಎಂತೆಂತ ಉಪಕಾರ ಆಗೋ ಕೆಲಸನೇ, ಎಂತ ದೊಡ್ಡ ಡಿಪಾರ್ಟ್ಮೆಂಟ್ ಆಗಿರ್ಲಿ, ಎಲ್ಲ ಅಗೇನ್ಸ್ಟ್ ಗೌರ್ಮೆಂಟೇ ಹೋಗಿರೋದು.
ಹೌದು ಹೌದು ಅದೇ ಇಲ್ವಾ, ಸೋಷಿಯಲ್ ಕಾಸ್ ಅಂತ ಹೇಳಿದ್ನಲ್ವಾ ಅವಾಗ ಮಾಡಿದಿರ.
ಅಲ್ವಾ? ನಮ್ಗೇನ್ ಮೋಟಿವ್
ಈಗ ಅವ್ರ ಅಪ್ಲಿಕೇಶನ್ RTIಗೆ ಹಾಕಿದ್ರಿ, ಕೊಡ್ತಾರ ಮಾಹಿತಿ?
RTI ಹಾಕಿ ಅದನ್ನೇ ಅವ್ರದ್ದು ಅದೇನೋ ಅಂತಾರಲ್ಲ, ಚಾಪೆ ಕೆಳಗ್ ನುಗ್ಗಿದ್ರೆ ನಾವು ರಂಗೋಲಿ ಕೆಳಗ್ ನುಗ್ಗಕ್ಕೆ ಆಗಿರ್ಬೇಕು ಅಂತ. ಇದೆಲ್ಲ ನಮ್ಗೆ ಪ್ರಿಕಾಷನ್ಸ್ ಗೊತ್ತು, ಅವ್ರು ಯಾವ ತರ ರಿಪ್ಲೈ ಮಾಡ್ತಾರೆ ಅಂತ. ಕೊಡ್ಲಿಲ್ಲ ಅಂತಂದ್ರು ಎಲ್ಲಿಂದ ಡಾಕ್ಯುಮೆಂಟ್ಸ್ ಬರ್ಬೇಕು?
ನೋಡಿ, ಎಂತ ದೊಡ್ಡ ಅಧಿಕಾರಿ ಆದ್ರು ಕಾನೂನು ಮುಖ ಅಂದ್ರೆ ಏನು ಅಲ್ಲ ಆಕ್ಚುಲಿ. ಕಾನೂನು ಪಾಲಿಸೋರು ನೀವು. ನೀವು ತಪ್ಪು ಮಾಡಲ್ಲ, ಅವ್ರು ತಪ್ಪು ಮಾಡಿದ್ರೆ ಅದಕ್ಕೆ ಎದುರ್ಕೊಂತಾ ಇದ್ರು ಅಷ್ಟೇ. ಇಲ್ಲಾಂದ್ರೆ ಇಮಿಡಿಯೇಟ್ ಕೊಟ್ಬಿಡ್ತಾವಪ್ಪ ನಿನ್ ಡಾಕ್ಯುಮೆಂಟ್ ಅಂತ ಕೊಟ್ಬಿಡ್ತಾ ಇದ್ರು.
ಕೊಟ್ಬಿಡೋರು.
ಈಗ ನಿಮ್ಮ ಊರಿನ ಜನ ಏನಂತಾರೆ ಆಕ್ಚುಲಿ, ಹೇಗಿದ್ದಾರೆ?
ಈಗ ಅಲ್ಲ, ಊರಿನ ಜನ ಈಗ ಸದ್ಯಕ್ಕೆ ಏನು ತಳಮಳ ಇಲ್ಲ.
ಸ್ವಲ್ಪ ಖುಷಿಯಾಗಿದ್ದಾರಾ?
ಕೆಲವು ಊರಿನ ಜನ ಏನಾಗುತ್ತೆ, ನಾವು ಗ್ರಾಮಸ್ಥರ ಪರವಾಗಿ ಫಸ್ಟ್ ನಿಂತಿರ್ತೀವಿ. ನಾವು ಹೋಗೋ ಒಂದು ಅಗ್ರೆಸಿವ್ನೆಸ್ಗೆ ಅದೇನಾಗತ್ತೆ, ಕೆಲವೊಂದೊಂದ್ ಸತಿ ಅದು ಡಿವಿಯೇಟು ಆಗ್ಬಿಡ್ತದೆ.
ಡಿಬೇಟು ಆಗತ್ತೆ.
ಈ ಗ್ರಾಮಸ್ಥರು ಅವ್ರ ಪಾಲಿಟಿಕ್ಸ್ ಶುರು ಆಗತ್ತೆ.
ಗ್ರಾಮಸ್ಥರಲ್ಲೇ ಒಂದು ಪಾಲಿಟಿಕ್ಸ್ ಶುರು ಆಗ್ಬಿಡುತ್ತೆ.
ಯಾಕಂದ್ರೆ ಡೇ ಒನ್ನೇ ಇರೋದೊಂಥರ, ಈಗ್ಲೇ ಆಗೋದೊಂಥರ.
ಇದೆ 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 ಇದೆ.
ನಮ್ ಜೊತೆ
ಅಲ್ಲೇನಾಗ್ಬಿಟ್ಟಿದೆ, ಅವ್ನ್ ಯಾಕೆ ಬಂದ, ಅವ್ನ್ ಯಾಕೆ ಹೆಸರು ತಗೊಂಡ, ಬಟ್ ಕೆಲಸ ಮಾತ್ರ ಆಗ್ಬೇಕು, ನಾವು ಕೆಲಸ ಮಾಡ್ಸಿರ್ತೀವಿ.
ಕೆಲಸ ಮಾತ್ರ ಆಗತ್ತೆ. ಈಗ ಏನಾಗುತ್ತೆ ಅವ್ರಿಗೆ, ಬರೋರು ಬರ್ಲಿ, ಒಂದ್ 10 ಜನ ಗ್ರಾಮಸ್ಥರಿದ್ರೆ 5 ಜನ ನನ್ ಜೊತೆ ಬಂದ್ 5 ಜನ ಬರ್ಲಿಲ್ವಾ, ಅದ್ ಅವ್ರಿಗೆ ಬಿಟ್ಟಿದ್ದು.
ಹಾ ಹಾ ಹ್ಮ್ ಹ್ಮ್
ಯಾರ್ಯಾರ ಭೂಮಿ, ಈಗ ಎಲ್ಲಾರ್ಗು ಅಡ್ವೊಕೇಟ್ಸ್ ಇರ್ತಾರೆ, ಎಲ್ಲಾರು ಇದಿರ್ತಾರೆ, ಅವ್ರವ್ರ ರೈಟ್ಸ್ ಅವ್ರ ಕಂಟೆಸ್ಟ್ ಮಾಡ್ಲಿ.
ಹೌದು ಹೌದು, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಸರ್, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ನಮಗೆ ಎಷ್ಟ್ ಜನ ಒಟ್ಟಾಗಿ ಬರ್ತಾರೆ 100%.
ಅದೇ ಸ್ಪಾಟಲ್ಲಿ ನಿಂತಿದ್ದು ನಾವು ನೀವೇ ಅಲ್ವಾ? ಮತ್ತೆ ಯಾವ ಅಡ್ವೊಕೇಟ್ ಬಂದ್ರು ಆ ಟೈಮ್ನಲ್ಲಿ?
ಅವತ್ತು ನಾವ್ ಯಾರು ಇಲ್ಲ,
ಧೈರ್ಯವಾಗಿ ನಿಂತಿದ್ದವರು 4-5 ಅವರು.
100% ಯಾರು ಇಲ್ಲ. ಅವತ್ತು ನಾವು ನೀವು
ಮತ್ತೆ ಎಷ್ಟು ಚರ್ಚೆ ಮಾಡಿದ್ರಿ ನೀವು ತಹಶೀಲ್ದಾರ್ ಜೊತೆ, ಅವ್ರು ಎಷ್ಟು ಉಲ್ಟಾ ಏನೇನೋ ಮಾತಾಡೋಕೆ ಶುರು ಮಾಡಿದ್ರು ಕೂಡ ಪಾಯಿಂಟ್ ಇಟ್ಕೊಂಡು ಎಲ್ಲೂ ಆಡ್ಲಿಲ್ಲ. ಪಾಯಿಂಟು ಇದೆ, ಇದೇ ವಿಷಯ ಇದೇ ವಿಷಯ ಅಂತ ಮಾತಾಡಿದ್ರಿ. ಬಟ್ ಅದನ್ನ ಬಿಟ್ಟು ಅವ್ರು ಬೇರೆ ತರ ಮಾತಾಡೋಕೆ ಶುರು ಮಾಡಿದ್ರು.
ಮಾತಾಡ್ತಾರೆ.
ಅದು ಆ ಸ್ಪಾಟ್ ಅಲ್ಲಿ ಮಾಡ್ಬೇಕಾದ್ರೆ ನಮ್ಗೆ ಎಷ್ಟು
ಅಲ್ಲಿ ತೀರಾ ಒಳ್ಳೆ ನಾಲೆಡ್ಜ್ ಇಲ್ಲ ಅಂತಂದ್ರೆ ಅಧಿಕಾರಿಗಳು, ಲಾಯರ್ ಯಾರೇ ಅಡ್ವೊಕೇಟ್ ಆಗ್ಲಿ ಅಥವಾ ಮೀಡಿಯಾನೇ ಆಗ್ಲಿ, ಯಾರೇ ಒಂದು ಸಾಮಾನ್ಯ ವ್ಯಕ್ತಿಗೆ ಆ ಪರಿಜ್ಞಾನ, ಆ ಒಂದು ಆ ಸಿಚುವೇಶನ್ ಅನಲೈಸ್ ಮಾಡಿ ಏನ್ ಬೇಕು ಏನ್ ಬೇಡ, ಏನ್ ಲೀಗಲ್ ಆಗಿ ಮಾತಾಡಿಲ್ಲ ಅಂತಂದ್ರೆ ಅಧಿಕಾರಿಗಳಿಗೆ ಅದೇ ಅಲ್ವಾ
ಕರೆಕ್ಟ್. ಕೆಲವೊಂದ್ಸಲ ಗ್ರಾಮಸ್ಥರು
ನೀವು ಪ್ರಶ್ನೆ ಮಾಡೋರು ಇತ್ತ ಗ್ರಾಮಸ್ಥರೇ ಪ್ರಶ್ನೆ ಮಾಡ್ಲಿ, ಅಧಿಕಾರಿಗಳು ಸುಮ್ನೆ ಆಗ್ತಾರೆ. ಯಾರೇ ಬರ್ಬೇಕಂತ ಪ್ರಶ್ನೆ ಮಾಡೋ ಅಧಿಕಾರ ಅವ್ರಿಗೆ ಇರ್ತದೆ. ಅಂದ್ರೆ ನಾಲೆಡ್ಜ್ ಬೇಕು ಅವ್ರಿಗೆ, ಡೆಪ್ತ್ ಅಲ್ಲಿ ಹೋಗಿ.
ಅವತ್ತೇನಾದ್ರು ಭೇಟಿ ಇದೆ, ಅವರು ಅಳತೆ ಮಾಡ್ಬಿಟ್ಟು ತಮ್ಮ ವಶಕ್ಕೆ ತಗೊಂಡ್ಬಿಟ್ಟು ಏನ್ ಬೇಕಾದ್ರೂ ಮಾಡ್ಬಿಡೋರು.
ಸರಿಗ
ಬುಲ್ಡೋಜರ್ ಗಿಲ್ಡೋಜರ್ ತಂದು ಎಲ್ಲ ರಮೇಶ್ ಮಾಡ್ಬಿಡೋರು.
ಪೆನ್ನು ಪೇಪರ್ ಕೊಟ್ಟಿದಾರಲ್ಲ ಅಧಿಕಾರಿಗಳಿಗೆ, ಬೆಸ್ಟ್ ಏನು option pen and paper, worst option pen and paper.
ಹೌದು.
ಬೆಸ್ಟ್ ಆಪ್ಷನ್ ಹೆಂಗೆ ಜನಕ್ಕೆ ಒಳ್ಳೇದ್ ಮಾಡ್ಬೋದು, ಪೆನ್ ಅಂಡ್ ಪೇಪರ್ ಇಂದ ಇಡೀ ಒಂದು ಆದಷ್ಟು ಮಾಡ್ಬೋದು, ಒಳ್ಳೇದ್ ಮಾಡ್ಬೋದು. ತಹಸೀಲ್ದಾರ್ ತಹಸೀಲ್ದಾರ್ ಒಬ್ಬ ತಾಲೂಕಿಗೆ ರಾಜ, DC ಒಬ್ಬ ಡಿಸ್ಟ್ರಿಕ್ಟ್ ರಾಜ.
ಅದೇ ಒಬ್ಬ ತಹಶೀಲ್ದಾರ್ ಮನಸ್ಸು ಮಾಡಿದ್ರೆ ಒಂದು ಪೆನ್ನಿಂದ ಲಕ್ಷಾಂತರ ಜನಕ್ಕೆ ಸಹಾಯ ಮಾಡ್ಬೋದು, ಸೆಲೆಕ್ಟ್ ಹೊಡಿಸ್ಕೋಬಹುದು.
ಮಾಡ್ಬೋದು,
ಅದೇ ಒಂದು ಪೆನ್ನಲ್ಲಿ ಅಷ್ಟು ಜನಗಳ ಪ್ರಾಣನ ಕೂಡ ಹಿಂಡ್ಬಿಡ್ಬೋದು.
ಹಿಂಡು ಬಿಡ್ಬೋದು.
ಪೆನ್ನಿಗೆ ಅಂತ ಶಕ್ತಿ ಇದೆ.
ಅದಕ್ಕೂ ಮೀರಿ ಇವ್ರನ್ನೆಲ್ಲ ರೆಗ್ಯುಲೇಟ್ ಮಾಡಕ್ಕೆ ಅಂತಾನೆ ಕಾನೂನು ಇರೋದು.
ಒಂದು ಕಾನೂನು ಇದೆ,
ಆ ಕಾನೂನ ತಿಳಿದು ಪಾಲ್ಸಕ್ಕೆ ಅಂತಾನೆ ನಾವಿರೋದು.
ಹೌದು.
ಇವರೆಲ್ಲ ಈ ತರ ಇಷ್ಟೊಂದು ಜೀವಗಳು ಇವ್ರ ಕೈಲಿದೆ ಅಂತಂದ್ರೆ ಇವ್ರಿಗೆ ರೆಗ್ಯುಲೇಟರಿ ಬಾಡಿ ಇರಲ್ವಾ? ಇವ್ರಿಗೂ ರೆಗ್ಯುಲೇಟರಿ ಬಾಡಿ ಇರ್ತದೆ, ಇವ್ರಿಗೂ ಸೆಕ್ರೆಟರಿಗಳಿರುತ್ತೆ. ಸೆಕ್ರೆಟರಿಗೂ ಹೆಡ್ ಯಾವ್ದು ಹೇಳಿ? High court.
Court court court.
ಹೈಕೋರ್ಟ್ಗೂ head ಇರುತ್ತೆ, ಸುಪ್ರೀಂ ಕೋರ್ಟ್ ಇದ್ದೇ ಇರ್ತದೆ.
ಹೌದು.
ಸೊ ಯಾರಿಗೂ
ಒಂದು ಸುಳ್ಳಿನ ತಗೊಂಡು ಅಲ್ಲಿ ತನಕ ಹೋಗಕ್ಕಾಗಲ್ಲ ಬಿಡಿ, ಅದು ಗೊತ್ತಿಲ್ಲ.
ಅದೀಗ ಏನಾಗ್ಬಿಟ್ಟಿತ್ತು ಅಲ್ಲಿಗೆ ಅಧಿಕಾರಿಗಳಿಗೆ, ಇವ್ರಿಗೆ ಇವ್ರು ನಿಜವಾಗ್ಲೂ ಹೈಕೋರ್ಟ್ ಅಲ್ಲಿ ಕಂಟೆಸ್ಟ್ ಮಾಡ್ತಾರ, ಯಾರೋ ಒಬ್ರು ಬಂದಿದ್ದಾರೆ ಅಡ್ವೊಕೇಟ್ ಮಾತಾಡ್ತಾರೆ, ಇವ್ರು ನಿಜವಾಗ್ಲೂ ಹೈಕೋರ್ಟ್ ಅಲ್ಲಿ ಸ್ಟೇ ಮಾಡಿಸ್ತಾರ ಅನ್ನೋದು ಒಂದು.
ಈಗ ಏನಾಯ್ತು? ಅವ್ನಿಗೆ ಅಷ್ಟು ನಾಲೆಡ್ಜ್ ಇದೆಯಾ? ಅಯ್ಯೋ ನಾವು ದೊಡ್ಡ ದೊಡ್ಡ ಲಾಯರ್ಗಳೆಲ್ಲ ಪಾಯಿಂಟ್ ಲಾ ಪಾಯಿಂಟ್ ಇಷ್ಟೇನೆ ನಮ್ಗೆ ನೀನ್ ಯಾರಾದ್ರೂ ಆಗಿರೋ, ಸತ್ಯ ಏನಿದೆ, ಪಾಯಿಂಟ್ ಏನಿದೆ, ಸತ್ಯದ ಮೇಲೆ ಹೋಗ್ತೀವಿ.
ಲಾಯರ್ಗಳೆಲ್ಲ ಲಾ ಪಾಯಿಂಟ್ ಪ್ರಾಕ್ಟೀಸ್. ಸೊ ಈಗ ಗೊತ್ತಾಗಿದೆ ಯಾರ್ಯಾರ್ದು ಏನು ಬಂಡವಾಳ ಅಂತೆಲ್ಲ ಅದಕ್ಕೆ ಅರಿವಾಗಿ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು. ಸ್ಟಾರ್ಟಿಂಗ್ ಡೇ ಒನ್ ಅಲ್ಲೆಲ್ಲ ಅವ್ರಿಗೆ ಅದೇ ಇದ್ದಿದ್ದಲ್ವಾ, ಮಾಡ್ಬಿಡೋಣ.
ಡೌಟ್ ಆಮೇಲೆ ನೀವು ಬರೀ ಒಂದು ಹೊಸ ಚಿಕ್ಕ ಹುಡುಗನ ತರ ಕಾಣಿಸ್ತೀರಿ, ನಿನ್ನೆ ಮೊನ್ನೆ ಲಾ ಮುಗಿಸ್ಕೊ ಬಂದವ್ರು ಏನ್ ಮಾಡ್ತಾರೆ ಅಂತ. ಆದ್ರೆ ನಾವಿಬ್ರು ಕೂಡ ಎಂತೆಂತ ಕೆಲಸಗಳು ಮಾಡಿದೀವಿ
ಸರ್. ಇದ್ರ 10% ಜಾಸ್ತಿ ಹೈ ಮಾಡಿದೀವಿ, 10 into 10 times ಅಂತ.
ಮತ್ತೆ ಸೊ ಹಂಗಾಗಿ ಎಷ್ಟು ಏನ್ ಏಜ್ ಇದೆ ಅನ್ನೋದಲ್ಲ. ಈಗ ನಾನು ಅಷ್ಟೇ ಎಂತೆಂತ ದೊಡ್ಡ ದೊಡ್ಡ ಕೇಸನ್ನೇ ನಾನು ಹ್ಯಾಂಡಲ್ ಮಾಡಿದೀವಿ
ಸರ್. ಒಂದ್ ಹೇಳ, ಏಜ್ ಅನ್ನೋದಕ್ಕಿಂತ ದಬ್ ದಬ್ ದಿಮ್ಮಿಗಳು ಉಳ್ಸಕ್ಕಾಗಲ್ಲ, ಚಿಕ್ಕ ಚಿಕ್ಕದೆ. ದೊಡ್ಡ ಆನೆನ ಪಳಗ್ಸೋದ್ ಯಾವ್ದು? ಚಿಕ್ಕ ಅಂಕುಶ.
ಅಂಕುಶ.
ಮಾವುತ ಪಳಗ್ಸೋದ್ ದೊಡ್ಡ ದೊಡ್ಡ ಬಿದ್ರಲ್ಲಿ ಹೊಡೆಯಲ್ಲ, ಚಿಕ್ಕ ಅಂಕುಶದಲ್ಲೇ ಪಳಗಿಸ್ತಾನೆ. ಹಂಗೆ ನಾಲೆಡ್ಜ್ ಮತ್ತೆ ಸ್ಕಿಲ್ ಇರೋನಿಗೆ ಅದೇನ್ ನಿಮ್ಗೆ
ಏನು ಏಜ್ ಮ್ಯಾಟ್ರ್ ಆಗಲ್ಲ ಆಕ್ಚುಲಿ, ಅಲ್ವಾ?
ಅದೆಲ್ಲ.
ಎಸ್, ಓಕೆ. ಸೊ ಈಗ ಕೊನೆಗೆ ಎಲ್ಲಿ ತನಕ ಬಂತು?
ಸರ್, ಈಗ ನೆಕ್ಸ್ಟ್ ಅದು ಹೈಕೋರ್ಟ್ ಅಲ್ಲಿ ಪೂರ್ತಿ ಸ್ಟೇ ಆಗಿರೋದ್ರಿಂದ ನೆಕ್ಸ್ಟ್ ಮ್ಯಾಟರ್ 16th
okay, ಗ್ರಾಮಸ್ಥರು ನಿರಾಳ ಈ ಸದ್ಯಕ್ಕೆ?
ಈಗ ನಿರಾಳ, ಒಂದು ಶಾಂತಿ ವಾತಾವರಣದಲ್ಲಿ ಇದ್ದಾರೆ. ಸೊ ಅಲ್ಲಿ ಯಾವುದೇ ರೀತಿ ಬೇರೆ ಅವ್ಯವಹಾರಗಳು ನಡೀದೇ ಇರೋ ತರ ನಾನು ಅಲ್ಲಿ ಬೇರೆ ಬೇರೆ ತರ ಪ್ಲಾನ್ಸ್ ಮಾಡಿದ್ದೀನಿ.
ಆಗಿದೆ. ಆಮೇಲೆ ಗ್ರಾಮಸ್ಥರು ನಮ್ಮ ಟಚ್ ಅಲ್ಲಿ ಇದ್ರೆ ನಾವು ಮಾತಾಡ್ತಾರೆ.
ಈಗ ಸದ್ಯಕ್ಕೆ ಏನು ಷಡ್ಯಂತ್ರ ಇಲ್ಲ.
ಇಲ್ಲ.
ಮುಂದೆ ಯಾವ ಯಾವ ರೀತಿ ಆಗತ್ತೆ, ಏನೇನ್ ಬೆಳವಣಿಗೆ ಆಗತ್ತೆ, ನಿಮ್ಮ ಮಾಧ್ಯಮದ ಮುಖೇನ ನಾನು ಪ್ರಸಾರ
ಖಂಡಿತವಾಗ್ಲು, ಖಂಡಿತವಾಗ್ಲು, ಖಂಡಿತವಾಗ್ಲು. ಇದು ರಿತಿಕ್ ಅವರು ಮಾತಾಡಿರುವಂಥದ್ದು. ಏನು ಮಂಡ್ಯ ಜಿಲ್ಲೆ ಕಡತನಾಡು ಗ್ರಾಮದಲ್ಲಿ ಒಂದಷ್ಟು ಸರ್ವೆ ಮಾಡೋದಕ್ಕೆ ಅಂತ ತಹಶೀಲ್ದಾರು ಒಬ್ಬ DC ಅವರ ಆದೇಶದಿಂದ ಬಂದರು, ಮೌಖಿಕ ಆದೇಶ ಅಂತೆಲ್ಲ ಕೂಡ ಬಂದರು. ಅವಾಗ ರಿತಿಕ್ ಹೇಳಿದಷ್ಟೇ, ಅಲ್ಲಿ ಸುಮಾರು ಜನ ಕೂಡ ಇದ್ರು, ಎಲ್ಲರೂ ಹೆಸರು ಗೊತ್ತಿಲ್ಲ, ಅವರು ಕೂಡ ನಾನು thanks ಹೇಳ್ತೀನಿ. ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಯಾರ್ಯಾರು ಬಂದು ನಿಂತ್ಕೊಂಡ್ರು, ಮಹಿಳೆಯರು ಕಣ್ಣೀರು ಹಾಕಿದ್ರು, ಎಲ್ರಿಗೂ thanks ಹೇಳೋಣ. ಗೆದ್ದ ಮೇಲೆ ಅವನ ಅವಶ್ಯಕತೆ ಯಾರೂ ಇರಲ್ಲ ಇಲ್ಲಿಗೆ. ಮಾಡ್ದ ಮಾಡ್ದ ಹೋಗೋ ಇವೆಲ್ಲ ಇದ್ದೇ ಇರುತ್ತೆ ಊರಂದ್ಮೇಲೆ. ಸೊ ಹಾಗಾಗಿ ಈ ಸದ್ಯಕ್ಕೆ ಅದು ಸ್ಟೇ ಆಗಿದೆ. ಆಮೇಲೆ ನಾನು ಎಲ್ಲ ಅಧಿಕಾರಿಗಳು ಕೂಡ ಕೇಳಿಸ್ಕೊಳ್ತೀವಿ, ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಹೇಳ್ತೀವಿ. ದೇವ್ರು ಯಾರು ಹಾಗಾದ್ರೆ? ನಾವೇ ತಾನೆ. ಸರ್ಕಾರ ಆರಿಸೋದು ಯಾರು? ನಾವೇ ತಾನೆ. ನಮ್ಮಂಥ ದೇವ್ರ ಕೆಲಸ ನೀವು ಮಾಡಕ್ಕೆ ಬರಲ್ಲ, ನಮ್ಮಂಥ ದೇವ್ರುಗಳಿಗೆ ಹಿಂಸೆ ಕೊಡ್ತೀರ ಅಂತಂದಮೇಲೆ ನಿಮಗೆ ಹೇಗೆ ಹೋಗಿಬೇಕು ಅಂತ ಅನ್ಸುತ್ತೆ ಅಲ್ವಾ? ಆಕ್ರೋಶ ಬರುತ್ತಲ್ವಾ? ಈ ಆಕ್ರೋಶ ನನ್ನದಲ್ಲ, ಆಕ್ರೋಶ ರಿತಿಕ್ ಒಬ್ರದೇ ಅಲ್ಲ, ಅಷ್ಟೂ ಜನಗಳ ಕಣ್ಣೀರು ನೋಡಿದಾಗ ನಮ್ಗೆ ಆಕ್ರೋಶ ಉಕ್ಕಿ ಹರಿಯುತ್ತೆ. ಒಂದು ಪೆನ್ನು ಪೇಪರ್ ಕೊಟ್ಟು ನಿಮ್ಮೊಂದು ಗೆಜೆಟೆಡ್ ಆಫೀಸರ್ ಆಗಿ ಕೂರ್ಸಿದ ಮೇಲೆ, ತಹಶೀಲ್ದಾರೋ DCನೋ SPನೋ ಏನೋ ಅಂತ ಕೂರ್ಸೋದ್ಮೇಲೆ ಅದನ್ನು ಈ ಥರ ಕೆಟ್ಟ ಕೆಲಸಗಳು ಮಾಡಿದಾಗ ನಮ್ಮ ಬಾನಲ್ಲಿ ಕೆಟ್ಟ ಒಳ್ಳೆ ಮಾತು ಬರುತ್ತಾ ಹೋಗಲಿ. ಬಟ್ ಮಾಧ್ಯಮದಲ್ಲಿ ಇದೀವಿ, ಒಂದು ಲಿಮಿಟಾಗಿ ಮಾತಾಡಬೇಕಾಗ್ಬಿಡುತ್ತೆ. ಮತ್ತು ಏನಾದರೂ ಆಗಲಿ, ಶಾಸಕರೇ ಎಷ್ಟು ಸಾವಿರ ಕೋಟಿ ಅಂತ ತಿಂತೀರಿ? ಯಾರಾದರೂ ಆಗಲಿ, ನಮ್ಮ ಕರ್ನಾಟಕದಲ್ಲಿ ಅಂತ ಒಬ್ಬರು ಹೆಸರು ಹೇಳ್ತೀರ, ಎಲ್ಲರಿಗೂ ಅಷ್ಟೇ. ಎಷ್ಟು ಸಾವಿರ ಕೋಟಿ ತಿಂತೀರಿ? ಏನಾದ್ರು ಸುದ್ದಿ ಮಾಡಿಬಿಟ್ರೆ ಸಾಕು, ಏ ನೀನೇ ದೊಡ್ಡ, ನಿಮ್ಮಂಥವ್ರು ಎಷ್ಟೋ ಜನ ಕಂಡಿದ್ದೀನಿ ಅಂತ ಹೇಳ್ತೀರ. ನಿನ್ನ ಲಾಯರ್ಗೆ ಏ ನೀನಂತ ಪುಡಂಗೆ ನಾನು ಎಷ್ಟೋ ಜನ ನೋಡ್ಬಿಟ್ಟಿದ್ದೀನಿ ಅಂತಾರೆ. ಸೊ ಲಾಯರ್ ಲಾಯರೇ, ಸತ್ಯ ಸತ್ಯನೇ ಅಷ್ಟೇ. ಹಾಗಾಗಿ ಇವತ್ತು ಋತಿಕ್ನ ನೋಡಿ ಇವನು ಏನು ಮಹಾನ್ ಮಾಡೋಕ್ಕಾಗತ್ತೆ, ನೆನ್ನೆ ಮೊನ್ನೆ ಓದ್ಕೊಂಡ್ ಬಂದವನೇ ಅನ್ನೋರಿಗೆ ಒಂದು ಪಾಠ ಏನು ಅಂತಂದರೆ, ಈ ಥರ ಅನೇಕ ಕೇಸು ಯಾವ್ಯಾವ ಕೇಸ್ ತೊಗೊಂಡಿದ್ರು ಎಲ್ಲವೂ ಕೂಡ ಗೆದ್ದಿದೆ. ಕೆಲವೊಬ್ರು ಏನು ಬೇಕಾದ್ರೂ ಆರೋಪಗಳು ಮಾಡ್ಬೋದು, ಬಂದು ಕೂತ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಮಾತನಾಡುವ, ಕ್ಯಾಮ್ರಾ ಮುಂದೆ ಮಾತನಾಡುವ. ಅದೆಲ್ಲ ಎಲ್ಲೋ ಕೂತ್ಕೊಂಡು ಮೆಸೇಜ್ ಹಾಕೊಂಡು ಕಮೆಂಟ್ಸ್ ಹಾಕೊಂಡು ಕೂತ್ಕೊಳ್ಳೋದು ಅಲ್ಲ. ಓಕೆನಾ? ಬನ್ನಿ ಮಾತಾಡೋಣ, ಡಿಸ್ಕಸ್ ಮಾಡೋಣ ಬನ್ನಿ. ಓಕೆನಾ? ಫೈನ್. ಇಷ್ಟೊತ್ತು ರೈಟು ಸಲ ನಾನು ಇವತ್ತು ನಮ್ಮೊಟ್ಟಿಗೆ ಹೃತಿಕ್ ಈ ಸದ್ಯಕ್ಕೆ ಕಡತನಾಡು ಗ್ರಾಮದಲ್ಲಿರುವಂಥ ಲ್ಯಾಂಡ್ ಏನು ಅಕ್ವೈಸಿಷನ್ಗೆ ಬಂದಿದ್ರು, ಸದ್ಯಕ್ಕೆ ಅದು ಸ್ಟೇ ಆಗಿದೆ, ಯಾರು ಮುಟ್ಟೋ ಹಾಗಿಲ್ಲ. ಜಿಲ್ಲಾಧಿಕಾರಿಗಳು ಕೂಡ ವಿಷಯ ಗೊತ್ತು, ಹಾಗೆ ತಹಶೀಲ್ದಾರ್ ಕೂಡ ವಿಷಯ ಗೊತ್ತು. ದಯವಿಟ್ಟು ನಿಮ್ಮ ಅಧಿಕಾರ ನೀವು ಚಲಾಯಿಸಿ, ಚೇಲಗಳಾಗಿ ಕೆಲಸ ಮಾಡೋದು ಬೇಡ ಅಷ್ಟೇ, ಮನುಷ್ಯತ್ವ ಬಿಟ್ಕೊಂಡು.